ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜನವರಿ 22. ಮೈಸೂರು ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದ ವತಿಯಿಂದ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ಸಂಘದ ಕಚೇರಿಯ ಆವರಣದಲ್ಲಿ ಶ್ರೀರಾಮಚಂದ್ರರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ಅಯೋಧ್ಯೆ ಶ್ರೀರಾಮನ ಪೂಜೆಯನ್ನು ನಡೆಸಲಾಯಿತು. ಶ್ರೀ ಸೀತಾರಾಮಾಂಜನೇಯ ಭಾವಚಿತ್ರವುಳ್ಳ ಫೋಟೋಗೆ ವಿಶೇಷ ಹೂವಿನ ಅಲಂಕಾರವನ್ನು ಮಾಡಿ ಅರ್ಚನೆಯನ್ನು ನೆರವೇರಿಸಿ ಭಕ್ತರಿಗೆ, ಸಾರ್ವಜನಿಕರಿಗೆ ಪ್ರಸಾದವನ್ನು, ಪಾನಕ, ಮಜ್ಜಿಗೆಯನ್ನು ಸಂಘದ ವತಿಯಿಂದ ವಿತರಣೆ ಮಾಡಲಾಯಿತು. ಈ ಪೂಜಾ ಮಹೋತ್ಸವದಲ್ಲಿ ಸಂಘದ ಗೌರವಾಧ್ಯಕ್ಷರಾದ ಬಿ ರವಿಪ್ರಕಾಶ್, ಅಧ್ಯಕ್ಷರಾದ ಟಿ ಸುರೇಶ್ ಗೋಲ್ಡ್, ಉಪಾಧ್ಯಕ್ಷರಾದ ವಿ ರಮೇಶ್ ಕುಮಾರ್, ಕಾರ್ಯಾಧ್ಯಕ್ಷರಾದ ರಾಘವೇಂದ್ರ ಸೇಠ್, ಕಾರ್ಯದರ್ಶಿ ಗುರು ಡೈಮಂಡ್ಸ್, ಖಜಾಂಚಿ ಮರದೇವ್, ಸಂಚಾಲಕರಾದ ಅಣ್ಣಯ್ಯಾಚಾರ್, ಸಹ ಉಪಾಧ್ಯಕ್ಷರಾದ ಬಿ ಮಂಜುನಾಥ್, ಎನ್ ಕುಮಾರ್, ಸಂಘಟನಾ ಮತ್ತು ಕ್ರೀಡೆ ಪಿ ಶಶಿಧರ್, ಗುರುಪ್ರಸಾದ್, ಶಿವಕುಮಾರ್, ಎಂಸಿ ಮಹೇಶ್ ಕುಮಾರ್, ಜಿಲ್ಲಾ ಉಸ್ತುವಾರಿ ಬಸವರಾಜು, ಸಂಘಟನಾ ಉಸ್ತುವಾರಿ ಸೋಮಶೇಖರ್, ನಗರ ಉಸ್ತುವಾರಿ ಪುಟ್ಟರಾಜು, ಸಂಘಟನೆಗಳ ಧಾರ್ಮಿಕ ನಾಗರಾಜರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ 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 ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸರ್, ಇವತ್ತು ಅಯೋಧ್ಯೆಯಲ್ಲಿ ಮೋದಿ ಅವರದು ಅಯೋಧ್ಯೆದು ಶ್ರೀರಾಮದು ಪ್ರತಿಷ್ಠಾಪನೆ ಕಾರ್ಯಕ್ರಮನ ಎಲ್ಲ ಜಿಲ್ಲೆಯಲ್ಲಿ, ಎಲ್ಲ ತಾಲೂಕು ಜಿಲ್ಲೆಗಳಲ್ಲಿ ಎಲ್ಲ ತಾವು ಆಚರಿಸ್ತವ್ರೆ. ಅದೇ ಥರ ಇಡೀ ದೇಶಾಂತರ ಆಚರಿಸ್ತವ್ರೆ. ಅದೇ ಥರ ನಾವೊಬ್ಬರು ಹಿಂದೂ ಆಗಿ ನಾವು ಚಿನ್ನ ಬೆಳ್ಳಿ ಕೆಲಸಗಾರ ಸಂಘದಿಂದ ಹಾಗೂ ಎಲ್ಲ ಯುವಕರ ಬಳಗದ ವತಿಯಿಂದ ಇವತ್ತೊಂದು ದಿನ ಶ್ರೀರಾಮನ ಪ್ರತಿಷ್ಠಾಪನೆ ಮಾಡಿ ಇವತ್ತು ಪೂಜೆ ಮಾಡಿ ಎಲ್ಲರಿಗೂ ಪ್ರಸಾದ ವಿನಿಯೋಗ ಮಾಡ್ತಾ ಇದೀವಿ. ಎಲ್ಲರಿಗೂ ಪಾನಕ, ಮಜ್ಜಿಗೆ, ಬಾತು, ಕೇಸರಿ ಬಾತು ಎಲ್ಲ ಮಾಡಿ ಎಲ್ಲರಿಗೂ ವಿನಿಯೋಗ ಮಾಡ್ತಾ ಇದೀವಿ ಸರ್. ರಾಮ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಎಲ್ಲರಿಗೂ ಶ್ರೀ ಜೈ ಶ್ರೀರಾಮ. ತುಂಬ ಎಲ್ಲ ಕಡೆನೂ ಪೂಜೆಗಳು ತುಂಬ ಎಲ್ಲ ಕಡೆ ಚೆನ್ನಾಗಿ ಆಗ್ತಾ ಇದೆ, ಎಲ್ಲ ಖುಷಿ ಆಗ್ತಾ ಇದೆ. ಇಡೀ ಭಾರತದಲ್ಲಿ ಎಲ್ಲ ತುಂಬ ಖುಷಿಯಾಗಿ ಪೂಜೆ ಮಾಡ್ತಾವ್ರೆ. ಇನ್ನೊಂದು ಏನು ಖುಷಿ ಅಂದರೆ, ನಮ್ಮ ಅರುಣ್ ಯೋಗಿ ರಾಜ್ ಅವರು ಅದು ವಿಗ್ರಹನ ಮಾಡಿರೋದು ನಮಗೆ ತುಂಬ ಖುಷಿ ಆಗ್ತಾ ಇದೆ. ಅದನ್ನು ನಾವು ಎಷ್ಟು ಹೇಳ್ಕೊಳ್ಳೋಕ್ಕೂ ನಮ್ಗೆ ಆಗಲ್ಲ. ಅದು ನಮಗೊಂದು ಒಳ್ಳೆ ಇದು ತಂದಿದ್ದಾರೆ ಅವರು. ಅದರಿಂದ ನಮ್ಮ ಮೈಸೂರವರು, ಅಗ್ರಹಾರದಲ್ಲಿರೋದು, ವಿಶ್ವಕರ್ಮದವರವರು, ಆದರೂ ನಮ್ಮ ಇಡೀ ಪ್ರಪಂಚನೇ ಗುರುತಿಸ್ದಂಗೆ ಮಾಡಿದ್ದಾರೆ ಅವರು. ಅದನ್ನು ನಾವು ಮರೆಯೋಕ್ಕೆ ಆಗಲ್ಲ. ಅದು ತುಂಬ ಈ ವರ್ಷದಲ್ಲಿ ಅದೊಂದು ಒಳ್ಳೆ ಮಾಹಿತಿ, ಒಳ್ಳೆ ಗುಡ್ ನ್ಯೂಸ್ ತಂದಿದ್ದಾರೆ. ಅದರಿಂದ ನಾವು ಚಿನ್ನ ಬೆಳ್ಳಿ ಅಭಿವೃದ್ಧಿ ಸಂಘದಿಂದ ಎಲ್ಲ ಸೇರಿ ಒಗ್ಗಟ್ಟಾಗಿ ನಾವೆಲ್ಲ ಒಂದು ಪೂಜೆ ಕಾರ್ಯಕ್ರಮ ಮಾಡಿ ಪ್ರಸಾದವನ್ನು ಎಲ್ಲ ರೆಡಿ ಮಾಡಿ ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ, ಇವತ್ತು ಒಳ್ಳೆ ಶುಭ ದಿನ ಅಂತ ನಾನು ಹೇಳಕ್ಕೆ ಸುರೇಶ್ ಗೋಲ್ಡ್ ಅಂತ ನನ್ನ ಹೆಸರು.
ಇವತ್ತು ಶ್ರೀರಾಮ ಹಬ್ಬದ ಪ್ರಯುಕ್ತ ಶ್ರೀರಾಮ ಇದು ಅನಾವರಣ ಮಾಡಿರೋದ್ರಿಂದ ಅದರ ಪ್ರಯುಕ್ತ ನಾವು ಶ್ರೀರಾಮನ ಫೋಟೋ ಇಕ್ಕಿ ಪೂಜೆ ಮಾಡಿ, ಚಿನ್ನ ಬೆಳ್ಳಿ ಕೆಲಸಗಾರ ವತಿಯಿಂದ ಪೂಜೆ ಮಾಡಿ ಸರ್ವರಿಗೂ ಪ್ರಸಾದ ವಿತರಣೆಯನ್ನು ಮಾಡ್ತಿದ್ದೀವಿ.
ಹಿಂಗೆ ನಡಿಬೇಕಂತಾನೆ. ಇದು ಸುಮಾರು ಒಂದು 500 ವರ್ಷದಿಂದ ಹಿಂಗೆ ಬಿದ್ದಿತ್ತು, ಈಗ ಇಂಪ್ರೂವ್ಮೆಂಟ್ ಆಗಿದೆ. ರಾಮ ಮಂದಿರ ನಡೀತಾ ಇರಬೇಕು, ವರ್ಷ ವರ್ಷ ಇದೇ ತರನೇ ನಡೀತಾ ಇರಬೇಕು ಅಂತ ಅಷ್ಟೇ. ಹನುಮಂತ ವ್ಯಾಸ ಹಾಕೊಂಡಿದ್ದೀವಿ ನಾವು. ಹನುಮಂತ ವ್ಯಾಸ ಯಾವಾಗಲೂ ರಾಮನವಮಿಗೆ ಇದಕ್ಕೆ ಹಾಕೋತೀವಿ ನಾವು. ಶಿವರಾತ್ರಿ ಶಿವಂದ ಹಾಕ್ತೀವಿ ಅಷ್ಟೇ ಅಷ್ಟೇ. ನಮ್ಮ ಹೆಸರು ರಾಜ್ಕುಮಾರ್ ಪುಟ್ಟಸ್ವಾಮಿ, ಎರಡು ಹೆಸರು. ಸೈಕಲಲ್ಲಿ ರಾಜ್ಕುಮಾರ್ ಮನೆ ಇದೆ, ಸೈಕಲಲ್ಲಿ ರಾಜ್ಕುಮಾರ್. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಓಂ ಧ್ರುವಂತೆ ಧ್ರುವಂತೆ ರಾಜಾ ವರುಣೋ ಧ್ರುವಂತೆ ಬೃಹಸ್ಪತಿಃ ಧ್ರುವಂತೆ ಇಂದ್ರಾಕ್ಷಿತೋ ಅಯಂ ಮುಹೂರ್ತೋ ಸುಪ್ರತಿಷ್ಠಿತಮಸ್ತು. ಶ್ರೀರಾಮದೇವ ದೇವತಾಭ್ಯೋ ನಮಃ. ಅಷ್ಟೋತ್ತರ ಶತನಾಮ ಕರಿಷ್ಯೆ. ಓಂ ರಾಮಾಯ ನಮಃ, ರಾಮಭದ್ರಾಯ ನಮಃ, ರಾಮಚಂದ್ರಾಯ ನಮಃ. ಪರಮಾತ್ಮ ದೇವ ತ್ರಾಹಿ ಮಾನವ ಕೃಪಾಸಾಗರ ಧೂಪದೀಪಂ ದರ್ಶಯಾಮಿ. ಹಿರಣ್ಯಪಾತ್ಮದೋಃ ಪೂರ್ಣ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. Shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.